ಆಗಲೇ ಧನುಷ್ ಫೋನ್ ರಿಂಗ್ ಆಗಿತ್ತು. ಧಾತ್ರಿಯನ್ನು ಒಂದು ಕೈಯಲ್ಲಿ ತಬ್ಬಿ ಹಿಡಿದು ಅಲೋ ಎಂದ. ಅತ್ತಲಿನ ಧ್ವನಿ ಅವನಲ್ಲಿ ಕಳವಳ ಮೂಡಿಸಿತು. ಧಾತ್ರಿ ಇದಾವುದರ ಅರಿವಿಲ್ಲದೆ ಅವನ ಎದೆ ಮೇಲೆ ರಂಗೋಲಿ ಹಾಕುತ್ತಿದ್ದಳು. ಬಂದೆ ಈಗ ಎನ್ನುತ್ತಾ ಫೋನ್ ಇಟ್ಟವನು ಧಾತ್ರಿಯ ಭುಜ ಹಿಡಿದು, ಧಾತ್ರಿ ಯಾರದಾದ್ರೂ ಫೋನ್ ಬಂದಿತ್ತಾ ಕೇಳಿದ. ಹ್ಞೂ, ಅವನ ಎದುರು ನಿಂತು ಹೇಳಿದಳು. ಮತ್ತೇಕೆ ಹೇಳಿಲ್ಲ ನನಗೆ ಎಂದ ಕೋಪದಲ್ಲಿ. ದನಿಯಲ್ಲಿ ಗಡಸುತನವಿತ್ತು. ಗಂಡನಲ್ಲಾದ ಹಠಾತ್ ಬದಲಾವಣೆಯನ್ನು ಅರಗಿಸಿಕೊಳ್ಳಲಾಗಲಿಲ್ಲ. ಅವರು ಹೆಸರೇಳಿಲ್ಲ, ನಾನೇನು ಮಾಡಲಿ? ಅವಳ ಮೊಂಡು ವಾದಕ್ಕೆ ರೇಗಿ ಹೋಗಿತ್ತು ಧನುಷ್ಗೆ. ಯಾರೇ ಆದರೂ ಹೇಳ್ಬೇಕಿತ್ತಲ್ವಾ? ತಲೆಯಲ್ಲೇನು ಬುದ್ಧಿ ಇದೆಯಾ ನಿಂಗೆ? ಏನು ಅಗತ್ಯ ಇತ್ತೋ ಅವರಿಗೆ ಎನ್ನುತ್ತಿದ್ದಂತೆ, ಇರುತ್ತೆ, ಯಾರೋ ಚಿನ್ನು ಅಂತೆ. ಅವಳೇಕೆ ನಿಮಗೆ ಫೋನ್ ಮಾಡಬೇಕು? ಹೆಂಡತಿ ಇರಬೇಕಾದ್ರೆ ಈ ಚಿನ್ನುವನ್ನು ಎಲ್ಲ ಯಾಕೆ? ಅದಕ್ಕೆ ಹೇಳಲಿಲ್ಲ ಎಂದಳು. ಕೋಪ ನೆತ್ತಿಗೇರಿತು ಅವನಿಗೆ. ನನ್ನ ತೋಟದ ಕಡೆ ಹೊರಟೆ ಎಂದು ಹೊರಟವನನ್ನು ತಡೆದು, ಆಗಲೇ ಸಿಟಿಗೆ ಹೋಗ್ತೀನಿ ಅಂದರೆ ಈಗೇನು ಆ ಚಿನ್ನು ನೋಡೋಕ? ವ್ಯಂಗ್ಯವಾಡಿದಳು. ಧಾತ್ರಿ, ಸುಮ್ಮನೆ ಕೋಪ ತರಿಸ್ಬೇಡ, ನನಗೆ ಲೇಟಾಯಿತು. ಸರಿ ಎಂದಾಗ, ಹೋ ತಮಗೆ ಮಾತ್ರ ಕೋಪ ಬರೋದಾ? ಆ ಚಿನ್ನು ಯಾರು ಹೇಳಿ, ದಾರಿ ಬಿಡ್ತೀನಿ ಎಂದು ಅವನ ದಾರಿ ಅಡ್ಡವಾಗಿ ನಿಂತಳು. ಅದೆಲ್ಲಿತ್ತೋ ಕೋಪ, ನನ್ನ ಜೀವ ಕಣೆ ಅವಳು. ಏನೀಗ ಕೇಳಿದ. ತತ್ತರಿಸಿದಳು ಧಾತ್ರಿ. ಅವನನ್ನು ದ್ವೇಷಕ್ಕಾಗಿ ಮದುವೆ ಆದರೂ ಆ ಮೇಲಿನ ಜೀವನ ಅವನ ಪ್ರೀತಿ ಕಾಳಜಿಗೆ ಅವಳ ದ್ವೇಷ ಎಷ್ಟೋ ದೂರ ಹೋಗಿತ್ತು. ಅವನಲ್ಲಿ ಮಗುವಾಗಿ ಸರಿ ಹೋಗುವ ಆಸೆ ಮನದಲ್ಲಾಗಲೇ ಜನ್ಮ ತಾಳಿತು. ಅವನ ಹೃದಯ ಹೊಡೆತಿಯಾಗುವ ಬಯಕೆ ಇತ್ತು. ಯಾವುದೇ ಅತಿಯಾದರೂ ವಿಷ ಎನ್ನುವಂತೆ ಅವಳ ಅತಿಯಾದ ಪ್ರೀತಿಯೇ ಅವಳಿಗೆ ಮುಳ್ಳಾಗುವುದರಲ್ಲಿತ್ತು. ಅಂದರೆ ನನಗಿಂತ ಹೆಚ್ಚ? ಅವಳ ದನಿ ನಡುಗುತ್ತಿತ್ತು. ಹೌದು, ಯಾಕೆ ನಿಂಗೆ ಫ್ರೆಂಡ್ಸೇ ಇಲ್ವಾ? ಆದರೆ ನಿನ್ನ ಸೂರಜ್ಗಿಂತ ಒಳ್ಳೆಯವಳು ಎಂದ ಧಾತ್ರಿ ಈಗ ಧರೆಗಿಡಿದು ಹೋದಳು. ಅವನು ನಿನ್ನ ಸೂರಜ್ ಅಂದಿದ್ದು ಅವಳಿಗೆ ಅರಗಿಸಿಕೊಳ್ಳಲಾಗಲಿಲ್ಲ. ಸೂರಜ್ ಮೇಲೆ ಧನುಷ್ಗೆ ಕೋಪವಿರುವುದು ಗೊತ್ತಿತ್ತು. ಆದರೆ ಅವನ ಮನದಲ್ಲಿ ತನ್ನ ಮತ್ತು ಸೂರಜ್ ಬಗ್ಗೆ ಈ ರೀತಿ ಯೋಚಿಸುತ್ತಾನೆ ಎಂದು ಕನಸಲ್ಲೂ ಅಂದುಕೊಂಡಿರಲಿಲ್ಲ. ಧನುಷ್ ಹೊರ ನಡೆದವನ ಮತ್ತೆ ತಡೆದಳು. ನೋಡು, ನನ್ನ ಕಣ್ಣೆದುರು ಇರಬೇಡ, ತೊಲಗು ಎಂದು ಅವಳನ್ನು ತಳ್ಳಿಕೊಂಡೆ ಹೊರಹೋದ. ಧಾತ್ರಿ ಕುಸಿದು ಕುಳಿತಳು. ಅವಳ ಪ್ರೀತಿಯ ಸೌಧ ಕುಸಿದಿತ್ತು. ಕಂಡ ಕನಸೆಲ್ಲ ಚೆಲ್ಲಾಪಿಲ್ಲಿಯಾಗಿತ್ತು. ಅಮ್ಮ ಗೇಟ್ ದಾಟುತ್ತಲೇ ಕರೆದಾಗ ಲಲಿತಮ್ಮ ಹೊರಬಂದರು ಹರಿಣಿಯಿಂದ. ಈಗ ಸ್ವಲ್ಪ ಪರವಾಗಿಲ್ಲಪ್ಪ, ಆಗ ಧನು ಬೇಕು ಅಂತ ಒಂದೇ ಸಮನೆ ಹಠ ಮಾಡ್ತಿದ್ಲು, ಅದಕ್ಕೆ ಫೋನ್ ಮಾಡಿದೆ. ಆದರೆ ರಾಗ ಎಳೆದರು. ಹಾಮ, ನಾನು ಪೂಜೆ ಮಾಡ್ತಿದ್ದೆ, ಧಾತ್ರಿಗೆ ನೀವು ಯಾರಂತ ಗೊತ್ತಿಲ್ಲ, ಅದಕ್ಕೆ ಹಾಗೆ ಹೇಳಿದ್ಲು. ಬಿಡಿ, ಚಿನ್ನು ಹೇಗಿದ್ದಾಳೆ? ನಿದ್ದೆ ಮಾಡಿದ್ಲು ಈಗಷ್ಟೇ. ರಾತ್ರಿಯೆಲ್ಲ ಒಂಥರ ಹಾಡ್ತಿದ್ಲು, ನಾನೇ ಸರಿ ಹೋಗ್ತಾಳೆ ಅಂತ ಸುಮ್ಮನಾದೆ. ಬೆಳಿಗ್ಗೆ ಧನು ಬೇಕು ಅಂತ ಹಠ ಮಾಡಿದ್ಲು. ಹಾಗೆ ಇನ್ನೊಂದು ಯಾರೋ ಗೊಂಬೆ ಅಂತಿದ್ಲು. ಹೌದಾ, ಅವಳಿಗೆ ನನ್ನ ನೆನಪಾಗಿದೆ ಅಂದರೆ ಹಳೆಯದೆಲ್ಲ ನೆನಪಾಗಿರಬೇಕು ಅಲ್ವಾ ಅಮ್ಮ? ಡಾಕ್ಟರ್ಗೆ ಹೇಳಿದ್ರಾ ಕೇಳಿದ. ಹಾಂ, ಆಗಲೇ ಫೋನ್ ಮಾಡಿದೆ, ಬರ್ತೀನಿ ಅಂದರು ಎನ್ನುತ್ತಿರುವಂತೆ ಬೈಕ್ ಶಬ್ದವಾಗಿತ್ತು. ಬನ್ನಿ ಡಾಕ್ಟರ್ ಎಂದು ಒಳ ಕರೆದ. ಹರಿಣಿ ಈಗ ಸ್ವಲ್ಪ ಕಣ್ತೆರೆದಿದ್ದಳು. ಅವಳನ್ನು ಪರೀಕ್ಷಿಸಿದರು. ಧನುಷ್ ನೋಡಿದವಳೆ ಧನು ಎನ್ನುತ್ತಾ ಅವನ ತಬ್ಬಿದಳು. ಧನುಷ್ಗಂತೂ ತುಂಬಾ ಖುಷಿಯಾಗಿತ್ತು. ತನ್ನ ಜೀವದಂತಿದ್ದ ಗೆಳತಿ ಮತ್ತೆ ಸಿಕ್ಕ ಖುಷಿಗೆ ಅವಳ ಹಣೆ ಚುಂಬಿಸಿದ. ಚಿನ್ನು, ನಾನ್ಯಾರು ಅಂತ ನೆನಪಿದೆ ಅಲ್ವಾ ಎಂದು ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಕೇಳಿದ. ಧನು, ಯಾಕಾಗಿ ಕೇಳ್ತಿ? ನೀನು ನನ್ನ ಅಲ್ವಾ?
ನಿನ್ನ ಎಂದಳು ನಗುತ್ತಾ. ಅವನ ಕಣ್ಣೀರು ಅವಳ ನೆತ್ತಿಯನ್ನು ತೋರಿಸಿತು. ಧನುಷ್, ನಾನು ಹೊರಡ್ತೀನಿ, ಇನ್ಮೇಲೆ ಇವರಿಗೆ ನನ್ನ ಅವಶ್ಯಕತೆ ಇಲ್ಲ, ಚೆನ್ನಾಗಿ ನೋಡ್ಕೊಳ್ಳಿ ಎಂದು ಹರಿಣಿಯ ಕೆನ್ನೆ ತಟ್ಟಿ ಹೊರಟರು. ಹರಿಣಿ ಧನುಷ್ ತುಂಬ ಹೊತ್ತು ಹರಟಿದರು. ಅವರ ಖುಷಿಗೆ ಸಮಯ ಸರಿದಿದ್ದೇ ತಿಳಿಯಲಿಲ್ಲ. ಈಗ ಅವನು ಧಾತ್ರಿಯನ್ನು ಸಂಪೂರ್ಣವಾಗಿ ಮರೆತಿದ್ದ. ಇತ್ತ ಧಾತ್ರಿ ತನ್ನಿನಿಯನ ಮಾತನ್ನೇ ನೆನೆಸಿ ಅತ್ತಳು. ಏನೋ ನಿರ್ಧಾರ ಮಾಡಿದವಳಂತೆ ಬ್ಯಾಗ್ಗೆ ಒಂದೆರಡು ಬಟ್ಟೆ ತುರುಕಿ ಹೊರಬಂದಳು. ಜಾನಕಮ್ಮ ಅದಾಗಲೇ ದೇವಸ್ಥಾನಕ್ಕೆ ಹೋಗಿದ್ರು. ಚೇತನ ಸ್ಪೆಷಲ್ ಕ್ಲಾಸ್ ಹೇಳಿ ಬೇಗನೆ ಹೋಗಿದ್ದಳು. ಬಾಗಿಲನ್ನು ಹಾಗೆ ಎಳೆದು ಚಿಲಕ ಹಾಕಿ ರಸ್ತೆ ಕಡೆ ಮುಖ ಮಾಡಿದಳು. ಅವಳ ಮನದಲ್ಲೀಗ ಅವನ ಮಾತೆ, ನನ್ನನ್ನೇ ತೊಲಗು ಅಂದ್ರಲ್ಲ, ಛೇ, ನಾನೇ ಅವರ ಕಾಳಜಿಯನ್ನು ಪ್ರೀತಿ ಅನ್ಕೊಂಡೆ ಅನ್ಸುತ್ತೆ. ನನಗಿಂತ ಹೆಚ್ಚಿನವರು ಅವರ ಜೀವನದಲ್ಲಿ ಇದ್ದಾರೆ ಅಂದರೆ ಮತ್ತೆ ನನ್ನ ಸ್ಥಾನ ಏನು? ನಾನೇ ಓವರಾಗಿ ಥಿಂಕ್ ಮಾಡಿದೆ. ಇನ್ಯಾವತ್ತೂ ಅವರೆದುರು ಬರಬಾರ್ದು. ಅಪ್ಪನ ಮಾತು ಕೇಳಬೇಕಿತ್ತು. ಮೊದಲ ಬಾರಿಗೆ ಅವಳಿಗೆ ತನ್ನ ನಿರ್ಧಾರ ತಪ್ಪು ಎನಿಸಿತು. ಬಸ್ಸಲ್ಲಿ ಕುಳಿತವಳಿಗೆ ಧನುಷ್ ನೆನಪು ಇನ್ನಿಲ್ಲದಂತೆ ಕಾಡಿತು. ಚಿನ್ನು, ನಿಂಗೆ ನಾಳೆ ಯಾರನ್ನು ತೋರಿಸ್ತೀನಿ, ನಿಂಗೆ ತುಂಬ ಖುಷಿಯಾಗುತ್ತೆ ಎಂದಾಗ, ಹೌದಾ, ಯಾರೋ ಅದು? ನಾಳೆಯವರೆಗೂ ಕಾಯಮ್ಮ, ಈಗ ಹೊರಡ್ತೀನಿ, ಮನೆಗೆ ಹೋಗಿ ಅಮ್ಮಂಗೆ ಹೇಳಬೇಕು ಅಂದಾಗ, ಸರಿ ನಾಳೆ ಚೇತನು ಕರ್ಕೊಂಡು ಬಾ ಎಂದಳು ನಗುತ್ತಾ. ಸರಿ ಚಿನ್ನು, ಬೈಕೇರಿ ಹೊರಟ. ಈಗ ಅವನಿಗೆ ಬೆಳಿಗ್ಗೆ ಧಾತ್ರಿಯೊಂದಿಗೆ ಆದ ಜಗಳದ ನೆನಪಾಗಿತ್ತು. ಛೇ, ಅನ್ಯಾಯವಾಗಿ ಬೈದೆ ಬೇತಾಳಂಗೆ, ಎಷ್ಟು ಬೇಜಾರಾದ್ಲೋ ಏನೋ. ಹೇಗೋ ಹರಿಣಿ ಸರಿ ಹೋದ್ಲು. ಇನ್ನಾದರೂ ಅವಳಿಗೆ ಚಿನ್ನು ಅಂದರೆ ಹರಿಣಿ ಅಂತ ಹೇಳಬೇಕು, ಇಲ್ಲ ಅಂದರೆ ಏನೇನೋ ಯೋಚನೆ ಮಾಡಿಕೊಂಡು ನನ್ನ ಜೀವ ಹಿಂಡ್ತಾಳೆ ಎಂದುಕೊಳ್ಳುತ್ತಾ ದಾರಿ ಸವೆಸಿದ. ಅಮ್ಮ, ಧಾತ್ರಿ ಬನ್ನಿ ಇಲ್ಲಿ ಕೂಗಿದ ಗಟ್ಟಿಯಾಗಿ. ಇಷ್ಟು ದಿನ ಮೆಲುವಾಗಿದ್ದವ ಇವತ್ತು ಗೆಲುವಾಗಿದ್ದನ್ನು ನೋಡಿ ಕಣ್ಣಗಲಿಸುತ್ತಾ, ಏನೋ ಧನು ಇಷ್ಟು ಖುಷಿಯಾಗಿದ್ದೀಯಾ ಎನ್ನುತ್ತಾ ಅಡುಗೆ ಮನೆಯಿಂದ ಹೊರಬಂದರು. ಅವನ ಕಣ್ಣು ಧಾತ್ರಿಯನ್ನು ಹುಡುಕಿತು. ಅಮ್ಮ, ಧಾತ್ರಿಯಲ್ಲಿ ಕರಿ ಅವಳನ್ನು ಎಂದ. ಏ, ಅವಳು ನಿನ್ನ ಜೊತೆ ಬಂದಿಲ್ವಾ? ನಾನು ದೇವಸ್ಥಾನದಿಂದ ಬಂದಾಗ ಬಾಗಿಲು ಹಾಕಿತ್ತು ಎಂದರು ಗಾಬರಿಯಾಗಿ. ಅಯ್ಯೋ ಇಲ್ಲಮ್ಮ, ಅವಳು ನನ್ನ ಜೊತೆ ಬಂದಿಲ್ಲ, ಮನೆಯಲ್ಲಿ ಇದ್ಲು. ಎಲ್ಲೋದ್ಲು? ಪಕ್ಕದ ಮನೆಗೆ ಏನಾದರೂ ಹೋಗಿರಬೇಕು ಎಂದ. ಇಲ್ಲಪ್ಪ, ನಾನು ಆಗಲೇ ಹೋಗಿ ಬಂದೆ, ಅಲ್ಲಿ ಇರಲಿಲ್ಲ ಎಂದರು. ಈಗ ಧನುಷ್ಗೆ ತಳಮಳ ಶುರುವಾಗಿತ್ತು. ಬೆಳಿಗ್ಗೆ ಕೋಪದಲ್ಲಿ ತೊಲಗು ಎಂದಿದ್ದೇ ನೆನಪಾಯಿತು. ಮನೆ ಬಿಟ್ಟು ಹೋದ್ಲಾ? ಮನ ಶಂಕಿಸಿತು. ಅವತ್ತೇನೋ ಅಮ್ಮನ ಕಾರಣ ಹೇಳಿ ಮನೆಯಲ್ಲಿ ಉಳಿಸಿಕೊಂಡಿದ್ದೆ, ಆದರೆ ಇವತ್ತು ಯೋಚಿಸಿದವನೇ ಸೋಫಾ ಮೇಲೆ ಕುಳಿತು ಅವಳ ಮೊಬೈಲ್ಗೆ ರಿಂಗ್ ಮಾಡಿದ. ಅತ್ತಲ್ಲಿಂದ ಗಡಸು ದನಿ ಕೇಳಿ ಅವನ ಮುಖ ಹಿಂಗು ತಿಂದ ಮಂಗನಂತಾಗಿತ್ತು. ಧಾತ್ರಿಯ ಮೊಬೈಲ್ನಲ್ಲಿ ಗಡಸು ದನಿ ಕೇಳಿ ಹಿಂಗು ತಿಂದ ಮಂಗನಂತಾದವ ಸುಧಾರಿಸಿಕೊಂಡು, ಹಲೋ ಹಲೋ, ಯಾರೀ? ಅತ್ತಲಿನ ದನಿಗೆ ಕ್ಷಣ ನಡುಗಿದ ಧನುಷ್. ಧಾತ್ರಿ ಎಂದ ತಡವರಿಸುತ್ತ. ಬಟ್ ನೀವ್ಯಾರು?
ನಾನು ಅವಳ ಗಂಡ. ಹೋ, ನೀವಾ? ಧನುಷ್ ಎಂದವನ ದನಿಯಲ್ಲಿ ವ್ಯಂಗ್ಯವಿತ್ತು. ನೀವು? ಅನುಮಾನದಲ್ಲೇ ಕೇಳಿದ ಸೂರಜ್. ಧನುಷ್ ಈಗ ನಿಜಕ್ಕೂ ಕಂಪಿಸಿದ. ಕಾಲುಗಳಲ್ಲಿನ ಶಕ್ತಿ ಕ್ಷಣದಲ್ಲೇ ಕಳೆದಂತೆ ಭಾಸವಾಯಿತು. ಕೈ ಮುಷ್ಟಿ ಬಿಗಿದ. ಧಾತ್ರಿ ಎಲ್ಲಿ? ಗಡುಸಾಗಿ ಕೇಳಿದ. ಇಲ್ಲೇ ನಮ್ಮ ಮನೆಯಲ್ಲೇ ಇದ್ದಾಳೆ ಎಂದವ ಮುಂದುವರೆದು, ನಿಂಗೆ ಅವಳನ್ನ ಸಾಕೋ ಯೋಗ್ಯತೆ ಇಲ್ಲ ಅಂತ ನನಗೆ ಅವತ್ತೇ ಗೊತ್ತಾಗಿತ್ತು. ಬಟ್ ಇಷ್ಟು ಬೇಗ ಅವಳು ನಿನ್ನ ಬಿಡ್ತಾಳೆ ಅಂದ್ಕೊಂಡಿರಲಿಲ್ಲ. ಶ್ರೀಮಂತ ಹುಡುಗಿರ್ನ ಬಲೆಗೆ ಹಾಕೊಳ್ಳೋದೇ ನಿಮ್ಮಂಥ ಹುಡುಗರ ಕೆಲಸ ಅಲ್ವಾ? ಹಲ್ಲು ಮಸೆದ ಸೂರಜ್. ಧನುಷ್ ಕಣ್ಣು ಕೆಂಪಾಗಿತ್ತು. ಸೂರಜ್ನ ಒಂದೊಂದು ಮಾತು ಅವನಲ್ಲಿ ರೋಷವನ್ನು ಉಕ್ಕಿಸುತ್ತಿತ್ತು. ಇಷ್ಟೆಲ್ಲ ಹೇಳ್ತಾ ಇದ್ರೂ ಧಾತ್ರಿ ಮೌನವಾಗಿದ್ದಾಳ? ತನ್ನ ಪ್ರೀತಿಗೆ ಅವಮಾನ ಮಾಡಿದ್ಲಾ? ಅಂದರೆ ಧಾತ್ರಿಗೆ ನನ್ನ ಮೇಲೆ ಪ್ರೀತಿ ಇಲ್ವಾ? ಹೀಗೆ ನೂರು ಪ್ರಶ್ನೆಗಳು ಅವನ ಮನದಲ್ಲಿ ಹುಟ್ಟಿ ಸಾಯುತ್ತಿದ್ದವು. ನೋಡು, ಅವಳಿಗೆ ನಿನ್ನ ಜೊತೆ ಇರೋಕೆ ಇಷ್ಟ ಇಲ್ಲ. ಸೈಲೆಂಟಾಗಿ ಅವಳಿಗೆ ಡೈವರ್ಸ್ ಕೊಟ್ಟು ಬಿಡು. ಸೂರಜ್ ಇನ್ನೂ ಮಾತನಾಡುತ್ತಲೇ ಇದ್ದ. ಧನುಷ್ ಫೋನ್ ಕಟ್ ಮಾಡಿ ಒಮ್ಮೆ ಕಣ್ಣು ಮುಚ್ಚಿದ. ಧಾತ್ರಿಯ ಮುಖವೇ ಕಣ್ಮುಂದೆ ಬಂದಂತಾಯಿತು. ಅವಳ ತುಂಟನಗು, ಪ್ರೀತಿಯ ಆಲಿಂಗನ ಅವನಿಂದ ದೂರಾದಂತೆ ತೋರಿತು. ಸೋಫಾ ಮೇಲೆ ಮೈ ಚೆಲ್ಲಿದ. ಏನು ಮಾಡಬೇಕೆಂಬುದೇ ತಿಳಿಯದಾಗಿತ್ತವನಿಗೆ. ಮಾವನಿಗೆ ಹೇಳ ಕ್ಷಣ ಯೋಚಿಸಿದ. ಬೇಡ, ಒಂದೆರಡು ದಿನ ಕಾಯುವ, ಆಮೇಲೆ ನಾನೇ ಫೋನ್ ಮಾಡಿ ಮಾತಾಡ್ತೀನಿ ಎಂದುಕೊಂಡ. ಏನಾಯ್ತು? ಧಾತ್ರಿ ಎಲ್ಲಿದ್ದಾಳಂತೆ? ದುಗುಡು ತುಂಬಿದ ದನಿಯಲ್ಲೇ ಕೇಳಿದರು ಜಾನಕಮ್ಮ. ಹಾ, ಅವಳು ಅವಳ ಫ್ರೆಂಡ್ಗೆ ಹುಷಾರಿಲ್ವಂತೆ, ಅದಕ್ಕೆ ಅವಸರದಲ್ಲೇ ಹೋದ್ಲಂತಮ್ಮ. ಇನ್ನೊಂದೆರಡು ದಿನದಲ್ಲಿ ಬರ್ತಾಳಂತೆ. ಆ ಕ್ಷಣಕ್ಕೆ ತೋಚಿದ ಸುಳ್ಳನ್ನು ಹೇಳಿದ. ಮನಸ್ಸು ಮಾತ್ರ ಸೂತ್ರ ಹರಿದ ಗಾಳಿಪಟದಂತಾಗಿತ್ತು. ಬೇರೇನು ಹೇಳದೆ ತೋಟ ಕಡೆ ನಡೆದ. ಮೂಲೆಯಲ್ಲಿನ ಸೀಬೆ ಮರದ ಕೆಳಗೆ ಕುಳಿತು ತನ್ನ ಗತ ಜೀವನದ ಬಗ್ಗೆ ಯೋಚಿಸಿದ. ತನ್ನ ಮೇಲಿನ ದ್ವೇಷಕ್ಕೆಂದು ಮದುವೆಯಾದರೂ ಧಾತ್ರಿ ಕಾಲ ಕಳೆದಂತೆ ಅವನನ್ನು ಪ್ರೀತಿಸುತ್ತಿದ್ದಳು. ಅವಳ ನಗು, ಮಾತು ಎಲ್ಲವೂ ಅವಳ ಪ್ರೀತಿಗೆ ಹಿಡಿತ ಕನ್ನಡಿಯಾಗಿತ್ತು. ಅಷ್ಟು ದಿನದ ಅವಳ ಒಡನಾಟದಲ್ಲಿ ಎಂದೂ ಅವಳ ವರ್ತನೆಯಲ್ಲಿ ಶ್ರೀಮಂತಿಕೆಯ ಲವಲೇಶವೂ ಇರಲಿಲ್ಲ. ಧನುಷ್ ಮೊದಲ ಬಾರಿ ಅವಳ ನೆನೆದು ಬಿಕ್ಕಿ ಬಿಕ್ಕಿ ಹತ್ತಿದ್ದ. ಇತ್ತ ಧಾತ್ರಿ ಪರಿಸ್ಥಿತಿಯು ಭಿನ್ನವಾಗಿರಲಿಲ್ಲ. ಧನುಷ್ ಒಂದೇ ಮಾತಿಗೆ ಸಿಟ್ಟಿಗೆದ್ದು ಹೊರ ನಡೆದರೂ ಅವಳಲ್ಲಿ ಅವನನ್ನು ಶಾಶ್ವತವಾಗಿ ಆಗಲೇಬೇಕೆಂಬ ಯೋಚನೆ ಇದ್ದಿರಲಿಲ್ಲ. ಆದರೆ ಅವಳ ಗ್ರಹಚಾರವೋ ಎಂಬಂತೆ ದಾರಿ ಮಧ್ಯದಲ್ಲಿ ಸೂರಜ್ ಸಿಕ್ಕಿದ್ದ. ಅವಳ ಬಾಡಿದ ಮುಖವನ್ನು ನೋಡಿ ಕಾರಣ ಕೇಳಿದ. ಎಲ್ಲವನ್ನು ಎಲ್ಲರನ್ನೂ ತನ್ನವರೆಂದುಕೊಳ್ಳುವ ಧಾತ್ರಿ ತನ್ನ ಸ್ನೇಹಿತನಲ್ಲಿ ನಡೆದ ವಿಷಯವನ್ನು ಹೇಳಿ ತಾನು ಅಪ್ಪನ ಮನೆಗೆ ಹೋಗುವುದಾಗಿ ಹೇಳಿದಳು. ಸಿಕ್ಕ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳಲು ಹೊಂಚು ಹಾಕಿದ ಸೂರಜ್ ತನ್ನ ಕುಟಿಲ ಬುದ್ಧಿಯನ್ನು ತೋರಿಸಿದ. ಅವಳ ಮನಸ್ಸಲ್ಲಿ ಇಲ್ಲದ ಆಲೋಚನೆ ತುಂಬಿ ತನ್ನ ಮನೆಗೆ ಕರೆದೊಯ್ದಿದ್ದ. ನೋಡು ಧಾತ್ರಿ, ನೀನೀಗ ಅಪ್ಪನ ಮನೆಗೆ ಹೋದರೆ ಮತ್ತೆ ನಿನ್ನ ಧನುಷ್ ಮನೆಗೆ ಕಳುಹಿಸ್ತಾರೆ. ಸ್ವಲ್ಪ ದಿನ ನಮ್ಮನೇಲಿರು, ಧನುಷ್ ಸ್ವಲ್ಪ ಹುಡುಕಾಡಲಿ ನಿನ್ನ, ಆಗ ಗೊತ್ತಾಗುತ್ತೆ ನಿನ್ನ ಧನುಷ್ ಎಷ್ಟು ಪ್ರೀತಿಸುತ್ತಾನೆ ಅಂತ ಎಂದಾಗ ಅವಳಿಗೂ ಅದು ಸರಿ ಅನಿಸಿತು. ತನ್ನವನು ತನಗೋಸ್ಕರ ಪರಿತಪಿಸುವುದು ನೋಡಬೇಕೆಂಬ ಹಂಬಲದಿಂದ ಒಪ್ಪಿದಳು. ಅದೇ ಅವಳ ಬಾಳಿಗೆ ಮುಳ್ಳಾಗಬಹುದು ಎಂಬ ಸಣ್ಣ ಕಲ್ಪನೆಯೂ ಅವಳಿಗೆ ಇರಲಿಲ್ಲ. ಸಾಲದೆಂಬಂತೆ ಅವಳ ಮೊಬೈಲ್ನ ಸಿಮ್ ಕೂಡ ಅವಳಿಗೆ ತಿಳಿಯದಂತೆ ಚೇಂಜ್ ಮಾಡಿದ.
ಸೂರಿ, ಧನು ಫೋನ್ ಮಾಡೇ ಇಲ್ಲ. ಇನ್ನು ಎಷ್ಟು ದಿನ ನಿನ್ನ ಜೊತೆ ಇರೋದು? ನಾನು ಅಪ್ಪನ ಮನೆಗೆ ಹೋಗ್ತೀನಿ ಎಂದಿದ್ದಳು ಧಾತ್ರಿ. ನೋಡು ಧಾತ್ರಿ, ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರಾಗಬೇಡ. ನೀನು ಇಲ್ಲಿಗೆ ಬಂದು ಇಷ್ಟು ದಿನ ಆಯಿತು, ಒಂದು ಕಾಲ್ ಕೂಡ ಮಾಡಿಲ್ಲ ನೋಡು. ಇದರಲ್ಲಿ ಗೊತ್ತಾಗುತ್ತೆ ಅವನಿಗೆ ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ನೀನೊಬ್ಬಳು ಬೆಳ್ಳಗಿರೋದೆಲ್ಲ ಹಾಲು ಅನ್ಕೊಂತೀಯ. ಧನುಷ್ ಫೋನ್ ಮಾಡಿ ವಿಷಯವನ್ನು ಮರೆಮಾಚಿದ ಸೂರಜ್. ಉರಿಯುತ್ತಿದ್ದ ಬೆಂಕಿಗೆ ತುಪ್ಪ ಸುರಿಯುವಂತೆ ಅವಳ ಮನದಲ್ಲಿದ್ದ ಕೋಮಲ ಭಾವನೆಗಳ ಹತ್ತಿಕ್ಕುವ ಪ್ರಯತ್ನ ಮಾಡಿದ್ದ. ಧಾತ್ರಿ ತತ್ತರಿಸಿ ಹೋದಳು. ಧನು, ನಿಂಗೆ ನಿಜವಾಗ್ಲೂ ನಾನು ಬೇಡವಾ? ಈಗ ಬರ್ತೀಯಾ ಆಗ ಬರ್ತೀಯಾ ಅಂತ ಕಾದು ಕಾದು ಸಾಕಾಯಿತು. ನಿನ್ನ ಪ್ರೀತಿ ನಿಜ ಅಂದ್ಕೊಂಡು ಎಷ್ಟು ಸಂಭ್ರಮ ಪಟ್ಟೆ ನಾನು. ನಿನಗೆ ನನ್ನ ನೆನಪೇ ಹಾಕಿಲ್ಲವಾ ಧನು? ಅಷ್ಟಿನ ಮೇಲೆ ಅವತ್ತು ಬಾವಿಗೆ ಬಿದ್ದವಳನ್ನು ಯಾಕಷ್ಟು ಕಾಳಜಿ ಮಾಡಿದೆ? ನನ್ನ ಮನಸ್ಸಲ್ಲಿ ಇಲ್ಲದೇ ಇರೋ ಆಸೆ ಕನಸನ್ನು ಯಾಕೆ ಹುಟ್ಟಿಸ್ದೆ? ಧನು ಪ್ಲೀಸ್, ಒಂದೇ ಒಂದು ಸಲ ಕಾಲ್ ಮಾಡು. ನಿನ್ನ ಬಿಟ್ಟಿರೋಕೆ ಆಗ್ತಾ ಇಲ್ಲ ನನಗೆ. ಸೂರಜ್ಗೆ ಕಾಣದಂತೆ ರೂಮೊಳಗೆ ಬಿಕ್ಕಿ ಬಿಕ್ಕಿ ಹತ್ತಳು. ಒಟ್ಟಿನಲ್ಲಿ ಸೂರಜ್ ಅವಳ ಮನವನ್ನು ರಾಡಿ ಮಾಡಲಾಗಿದ್ದ. ಸೂರಜ್ ಮುಖದಲ್ಲಿ ನಗುವೊಂದು ಮೂಡಿ ಮರೆಯಾಯಿತು. ತನ್ನ ಕೆಲಸ ಇಷ್ಟು ಸಲೀಸಾಗಿ ಆಗುತ್ತೆ ಎಂಬ ಕಲ್ಪನೆ ಅವನಿಗೆ ಇರಲಿಲ್ಲ. ಹಲೋ. ಸೀಬೆ ಮರದ ಕೆಳಗೆ ತನ್ನವಳ ನೆನಪಲ್ಲಿ ಕಳೆದೋದ ಗೆಳೆಯನನ್ನು ಹುಡುಕಿ ಬಂದಿದ್ದ ವರುಣ್. ಅವನನ್ನು ನೋಡುತ್ತಲೇ ಪುಟ್ಟ ಮಗು ಒಂದು ತಾಯಿ ನೋಡಿ ಅಳುವಂತೆ ಅವನನ್ನು ತಬ್ಬಿ ಮನಸ್ಸೋ ಇಚ್ಛೆ ಅತ್ತವನು ಭುಜ ಹಿಡಿದು ತನ್ನೆದುರು ನಿಲ್ಲಿಸುತ್ತಾ, ಧನು ಏನಾಯಿತು, ಯಾಕೆ ಹಿಂಗೆ ಅಳ್ತಿದ್ದೀಯಾ? ಗಾಬರಿಯಲ್ಲಿ ಪ್ರಶ್ನಿಸಿದ. ವರು, ಏನಂತ ಹೇಳಿ, ಎಲ್ಲ ನನ್ನ ಹಣೆ ಬರಹ. ಧಾತ್ರಿ ನನ್ನ ಬಿಟ್ಟೋದ್ಲು ವರು. ಧನು, ಏನು ಹೇಳ್ತಿದ್ದೀಯಾ? ಅತ್ತಿಗೆ ನೀನು ಬಿಟ್ಟು ಹೋದ್ರಾ? ಪ್ಲೀಸ್ ಅರ್ಥ ಆಗುವಾಗೆ ಹೇಳು. ಹೌದು ವರು, ಕೋಪದಲ್ಲಿ ನಾನಾಡಿದ ಮಾತನ್ನು ಮನಸ್ಸಲ್ಲೇ ಇಟ್ಕೊಂಡು ಮನೆ ಬಿಟ್ಟು ಹೋಗಿದ್ದಾಳೆ ವರು. ಮತ್ತೆ ಅಮ್ಮ ಅವರ ಫ್ರೆಂಡಿಗೆ ಹುಷಾರಿಲ್ಲ, ನೋಡಿಕೊಳ್ಳೋಕೆ ಹೋಗಿದ್ದಾಳೆ ಅಂದ್ರಲ್ಲೋ? ವರು, ಅಮ್ಮಂಗೆ ನಾನೇ ಹಾಗೆ ಹೇಳಿದೆ. ಎಲ್ಲಿ ಹೋಗಿದ್ದಾರೆ, ಮನೆಗಾ? ಇಲ್ಲ, ಅವರ ಫ್ರೆಂಡ್ ಸೂರಜ್ ಮನೆಗೋಗಿದ್ದಾಳಂತೆ. What? Suraj ಅಂದರೆ ಅವತ್ತು ಆಕ್ಸಿಡೆಂಟ್? ಅವನೇ. ನಿಂಗೆಂಗೆ ಗೊತ್ತಾಯಿತು? ಫೋನ್ ಮಾಡಿದ್ದೆ, ಅವನೇ ಹೇಳಿದ. ಮತ್ತೆ ಹೋಗಿ ಕರ್ಕೊಂಡು ಬರೋದಲ್ವಾ? ಇಲ್ಲ ಕಣೋ ಎಂದವನೇ ಸೂರಜ್ ಮತ್ತೆ ತನ್ನ ನಡುವೆ ನಡೆದ ಎಲ್ಲ ವಿಷಯಗಳನ್ನು ಹೇಳಿದ. ಇಲ್ಲ ಧನು, ಇದರಲ್ಲೇನೋ ತಪ್ಪಾಗಿದೆ. ಅತ್ತಿಗೆ ನಿನ್ನ ಬಿಟ್ಟು ಹೋಗೋಕೆ ಚಾನ್ಸೇ ಇಲ್ಲ. ಅವರು ನಿನ್ನ ತುಂಬ ಪ್ರೀತಿಸ್ತಾರೆ ಕಣೋ, ಅವರ ಮೇಲೆ ಅನುಮಾನ ಪಡಬೇಡ. ಸರಿ, ಈಗ ನಡಿ ಮನೆಗೆ ಹೋಗುವ ಎಂದು ಅವನ ಭುಜ ಬಳಸಿ ಕೈ ಹಿಡಿದು ನಡೆದ. ಗೆಳೆಯನ ಮಾತಿಗೆ ಮನದ ಮೂಲೆಯಲ್ಲೆಲ್ಲೋ ಒಂದು ಸಣ್ಣ ಆಸೆ ಮೂಡಿತು ಧನುಷ್ಗೆ.
ದಿನಗಳು ಯಾರಿಗೂ ಕಾಯದೆ ಉರುಳುತ್ತಲೇ ಇದ್ದವು. ಧಾತ್ರಿ ಮಾತ್ರ ಯಾವುದು ತನಗಲ್ಲವೆಂಬಂತೆ ಮೌನ ಮೂರ್ತಿಯಾಗಿರುತ್ತಿದ್ದಳು. ಅವಳು ಮನೆ ಬಿಟ್ಟು ಬಂದು 15 ದಿನಗಳೇ ಕಳೆದಿತ್ತು. ಧನುಷ್ ಫೋನಿಗೋಸ್ಕರ ಪ್ರತಿದಿನವೂ ಕಾಯುತ್ತಿದ್ದಳು. ಈಗೀಗ ಅವಳಿಗೆ ತನ್ನ ತಪ್ಪಿನ ಅರಿವಾಗುವುದರಲ್ಲಿತ್ತು. ಧನುಷ್ ಜೊತೆ ಕಳೆದ ಪ್ರತಿಕ್ಷಣವೂ ಅವಳನ್ನು ಕಾಡುತ್ತಿತ್ತು. ಸೂರಜ್ನಲ್ಲಿ ಹೇಳಿ ತನ್ನ ಮನೆಗೆ ಹೋಗುವ ಎಂದರೆ ಅವನು ಯಾವ ಮಾತಿಗೂ ಸಿಗುತ್ತಿರಲಿಲ್ಲ. ಬೆಳಿಗ್ಗೆ ಅವಳು ಏಳುವುದಕ್ಕೂ ಮುಂಚೆಯೇ ಮನೆ ಬಿಟ್ಟರೆ ಮತ್ತೆ ರಾತ್ರಿ ಮನೆಗೆ ಬರುವಾಗ ರಾತ್ರಿ 12 ಆಗುತ್ತಿತ್ತು. ಧಾತ್ರಿ ಏನು ಮಾಡಲು ತೋಚದೆ ತನ್ನ ಹಣೆಬರಹವನ್ನು ಅಳೆಯುವುದೊಂದೇ ಅವಳ ಕೆಲಸವಾಗಿತ್ತು. ಅಂದು ಭಾನುವಾರ. ಸೂರಜ್ ಬೆಳಗಿನ ವ್ಯಾಯಾಮ ಮುಗಿಸಿ ಹೊರ ಹೋಗಲು ರೆಡಿಯಾಗುತ್ತಿದ್ದ. ಧಾತ್ರಿ ಅದೇ ಸಮಯ ಸರಿಯಾದ ಸಮಯವೆಂದು, ಸೂರಜ್ ನಿನ್ನ ಜೊತೆ ಮಾತನಾಡಬೇಕಿತ್ತು. ಹೇಳು ಧಾತ್ರಿ, ಶರ್ಟ್ ತೋಳನ್ನು ಮಡಚುತ್ತಾ ಹೇಳಿದ. ನೋಡು ಸೂರಜ್, ನಾನು ಈ ಮನೆಗೆ ಬಂದು ಆಗಲೇ ತಿಂಗಳಾಗುತ್ತಾ ಬಂತು. ಸೊ ನಾಳೆ ನಾನು ಅಪ್ಪನ ಮನೆಗೆ ಹೋಗ್ತೀನಿ, ಆಮೇಲೆ ಏನಾಗುತ್ತೋ ನೋಡೋಣ ಎಂದಳು ಧಾತ್ರಿ. ನಿಂಗೇನಾದರೂ ತಲೆ ಕೆಟ್ಟಿದ್ಯಾ? ನಿಮ್ಮ ಅಪ್ಪನ ಮನೆಗೆ ಹೋದರೆ ಏನಾಗುತ್ತೆ ಗೊತ್ತಲ್ವಾ? ನಿಮ್ಮ ಅಪ್ಪ ಮೊದಲೇ ಶಾಸ್ತ್ರ ಸಂಪ್ರದಾಯ ಅನ್ನೋರು, ನಿನ್ನ ಮತ್ತೆ ಆ ಧನುಷ್ ಮನೆಗೆ ಕಳುಹಿಸುತ್ತಾರೆ ಅಷ್ಟೇ ಎಂದ. ಹಾಗಂತ ನಾನಿಲ್ಲಿ ಇನ್ನೆಷ್ಟು ದಿನ ಇರೋಕ್ಕಾಗುತ್ತೆ? ನನ್ನ ಮನೆಗೆ ನಾನು ಹೋಗ್ತೀನಿ ಸೂರಜ್ ಎಂದವಳನ್ನು ತೀಕ್ಷ್ಣವಾಗಿ ನೋಡಿದ. ಅವನ ಮುಖದಲ್ಲಿನ ಕೋಪವನ್ನು ಗಮನಿಸಿದ್ದಳು ಧಾತ್ರಿ. ತಾನು ಮನೆಗೋಗ್ತೀನಿ ಅಂದರೆ ಇವನ್ಯಾಕೆ ಕೋಪ ಮಾಡ್ಕೋಬೇಕು ಎಂದುಕೊಂಡಳು. ನೋಡು ಧಾತ್ರಿ, ಇನ್ನೂ ಸ್ವಲ್ಪ ದಿನ ಇರು, ಆಮೇಲೆ ನಾನೇ ನಿಂಗೊಂದು ವ್ಯವಸ್ಥೆ ಮಾಡ್ತೀನಿ ಎಂದವನನ್ನು ವಿಚಿತ್ರವಾಗಿ ನೋಡಿದಳು. ಅವಳಿಗೆ ಅವನ ವರ್ತನೆಯೇ ಒಂದು ಸೋಜಿಗವಾಗಿತ್ತು. ವ್ಯವಸ್ಥೆ ಅಂದರೆ ಬೇಕೆಂದೇ ಕೇಳದಕ್ಕಿದಳು. ಪ್ಲೀಸ್ ಧಾತ್ರಿ, ಎಲ್ಲದಕ್ಕೂ ಕ್ವಶನ್ ಕೇಳಬೇಡ, ನಿಂಗೆ ಒಳ್ಳೇದೇ ಮಾಡ್ತೀನಿ ಏನೋ ಲೆಕ್ಕಾಚಾರ ಹಾಕಿದವನಂತೆ ಹೇಳಿದ. ಈಗ ಧಾತ್ರಿಗೆ ಅವನ ಮಾತಲ್ಲಿ ಅನುಮಾನ ಸುಳಿದಾಡಿತು. ಇಲ್ಲ, ನಾನು ನಾಳೆ ಹೋಗೇ ಹೋಗ್ತೀನಿ ಎಂದಳು ಪಟ್ಟು ಹಿಡಿದವಳಂತೆ. ಅಷ್ಟೇ, ಚಟೀರನೆ ಅವನ ಕೈ ಅವಳ ಕೆನ್ನೆಯನ್ನು ದಾಟಿತು. ನಡುಗಿ ಹೋದಳು ಹುಡುಗಿ. ಕೆನ್ನೆ ಮೇಲೆ ಕೈಯಿಟ್ಟು ಎದರುತ್ತಲೇ ಅವನ ಮುಖ ನೋಡಿದಳು. ನೋಡು, ನೀನು ಈಗ ನನ್ನ ಮುಷ್ಟಿಯಲ್ಲಿದ್ದೀಯ, ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರು ಅಷ್ಟೇ. ಅವನಿಗೆ ಡಿವೋರ್ಸ್ ಮಾಡು, ಆಮೇಲೆ ನಾವಿಬ್ಬರು ಮದುವೆಯಾಗಿ ಫಾರಿನ್ಗೆ ಹೋಗಿ ಸೆಟ್ಲಾಗೋಣ ಎಂದವನನ್ನು ಬಿಟ್ಟ ಕಣ್ಣು ಬಿಟ್ಟಂತೆ ಕಂಡಳು. ಅಲ್ಲಿ ಅವಳ ಫ್ರೆಂಡ್ ಸೂರಜ್ ಬದಲು ಯಾರೋ ಅಪರಿಚಿತ ನಿಂತಂತೆ ಭಾಸವಾಯಿತು. ಸೂರಜ್, ಏನು ಹೇಳ್ತಿದ್ದೀಯಾ? ನಾನು ನಿನ್ನ? ನೋ ನೋ ವೇ, ಅದು ಆಗದ ಮಾತು ಕಿರುಚಿದಳು. ಯಾಕಾಗಲ್ಲ? ನೀನು ಮನಸ್ಸು ಮಾಡಿದರೆ ಎಲ್ಲನೂ ಆಗುತ್ತೆ. ನೋಡು, ನಾನು ನಿನ್ನ ಕಾಲೇಜಿನಲ್ಲಿದ್ದಾಗಿನಿಂದ ಲವ್ ಮಾಡ್ತಿದ್ದೆ, ಆದರೆ ಹೇಳೋಕ್ಕಾಗಿರಲಿಲ್ಲ. ಬಟ್ ನೀನು ನನಗೂ ಹೇಳಿದೆ ಯಾರೋ ಹಳ್ಳಿ ಗಮಾರನ್ನ ಮದುವೆ ಆದೆ. ಈಗ ಅವನು ನಿನ್ನ ಪ್ರೀತಿಸ್ತಿಲ್ಲ ಅಂತ ಗೊತ್ತಾಯಿತಲ್ಲ, ಇನ್ನೇನು ಎನ್ನುತ್ತಿದ್ದಂತೆ ಅವನ ಕಪಾಳಕ್ಕೆ ತನ್ನ ಕೈ ಬೀಸಿದಳು. ಏನೇ ನನಗೆ ಹೊಡಿತೀಯಾ?
ನಿನ್ನ ಪಡ್ಕೊಳ್ಳೋಕೆ ಎಷ್ಟು ಕಷ್ಟಪಟ್ಟಿದ್ದೀನಿ. ಈಗ ನಿನ್ನ ಬಿಟ್ಟರೆ ಕೈಗೆ ಬಂದ ತುತ್ತು ಬಾಯಿಗಿಲ್ಲ ಅನ್ನೋ ಹಾಗೆ ಆಗಲ್ವಾ ಎಂದಾಗ ಧರೆಗಿಳಿದು ಹೋಗಿದ್ದಳು ಧಾತ್ರಿ. ಸೂರಜ್ ಮನದಲ್ಲಿ ಇಂತಹದೊಂದು ಯೋಚನೆ ಇದೆ ಎಂದು ಕನಸಲ್ಲೂ ಯೋಚಿಸಿರಲಿಲ್ಲ. ಸೂರಜ್, ನೀನು ಇಷ್ಟು ಕೆಟ್ಟವನು ಅಂತ ಗೊತ್ತಿರಲಿಲ್ಲ. ಛೇ, ನಾನು ತಪ್ಪು ಮಾಡಿದೆ. ನನ್ನ ಧನುನ ಬಿಟ್ಟು ಬರಬಾರ್ದಿತ್ತು. ಇನ್ನೊಂದು ಕ್ಷಣನೂ ನಾನಿರಲ್ಲ ಎಂದವಳೇ ಅವನ ಮುಖವನ್ನು ನೋಡದೆ ರೂಮಿಗೆ ಹೋಗಿ ತನ್ನ ವ್ಯಾನಿಟಿ ಹಿಡಿದು ಹೊರಬಂದವಳ ಕೈ ಹಿಡಿದು, ಧಾತ್ರಿ, ನನಗೆ ಕೋಪ ಬರೆಸ್ಬೇಡ, ನನ್ನ ವಿಷಯ ನಿಂಗಿನ್ನೂ ಗೊತ್ತಿಲ್ಲ ಎನ್ನುತ್ತಾ ದರದರನೆ ಹೊರಗೆಳೆದು ತಂದಿದ್ದ. ಪಕ್ಕದಲ್ಲಿದ್ದ ಹಗ್ಗದಿಂದ ಕೈಕಾಲುಗಳೆರಡನ್ನು ಕಟ್ಟಿದ. ಕೆಲವೇ ನಿಮಿಷಗಳಲ್ಲಿ ಯಾವುದೋ ಬಂಗಲೆಯತ್ತ ಮನೆಯಲ್ಲಿ ಬಂಧಿಸಿದ್ದ. ಒಂದು ವಾರ ಏನು ಮಾಡಲಾಗದೆ ಒದ್ದಾಡಿದಳು ಧಾತ್ರಿ. ಊಟ ತಿಂಡಿಗೆ ಮಾತ್ರ ಕೈಕಾಲುಗಳನ್ನು ಬಿಡಿಸುತ್ತಿದ್ದ ಸೂರಜ್ನ ಚೇಳ. ಇನ್ನುಳಿದಂತೆ ಮೂಲೆಯಲ್ಲಿ ಬೆಕ್ಕಿನಂತೆ ಮುದುಡುತ್ತಿದ್ದಳು. ಎಷ್ಟೋ ಸಲ ಧನುಷ್ನ ನೆನೆದು ಕಣ್ಣೀರಾಗಿದ್ದಳು. ಮೊದಲ ಬಾರಿಗೆ ತನ್ನ ತಪ್ಪಿನ ಅರಿವಾಗಿತ್ತವಳಿಗೆ. ಫ್ರೆಂಡ್ ಎಂದು ನಂಬಿದ್ದ ಸೂರಜ್ ರಾಕ್ಷಸನಾಗಿದ್ದ. ರಾಕ್ಷಸನೆಂದರಿತು ಮದುವೆಯಾದ ಧನುಷ್ ಜೀವದ ಗೆಳೆಯನಾಗಿದ್ದ. ಆದರೂ ಧನು ಯಾಕೆ ನಾನು ಹುಡುಕ್ಲಿಲ್ಲ? ಒಂದು ಫೋನಾದರೂ ಮಾಡಬೇಕಿತ್ತಲ್ಲ. ನಿಜವಾಗಲೂ ಅವನಿಗೆ ನಾನು ಬೇಡ ಎಂದು ಒಂದು ಮನಸ್ಸು ಹೇಳಿದರೆ, ಇಲ್ಲ, ನನ್ನ ಅವನು ತುಂಬ ಪ್ರೀತಿಸ್ತಾನೆ, ಇಲ್ಲವೇ ಇಲ್ಲೇನೋ ಆಗಿದೆ, ಅವನ ನಡವಳಿಕೆಯೇ ಹೇಳುತ್ತೆ ಅವನು ನನ್ನ ಎಷ್ಟು ಪ್ರೀತಿಸುತ್ತಾನೆ ಅಂತ ಎಂದು ಇನ್ನೊಂದು ಮನಸ್ಸು ಹೇಳುತ್ತಿತ್ತು. ಒಟ್ಟಿನಲ್ಲಿ ಅವಳ ಮನಸ್ಸಲ್ಲಿ ತಪ್ಪುಗಳ ವಿಶ್ಲೇಷಣೆಯಾಗಿರುವಾಗಲೇ ಯಾರೋ ಬಾಗಿಲು ದೂಡಿ ಒಳಬಂದರು. ತಕ್ಷಣ ಎಚ್ಚೆತ್ತವಳು ತಲೆ ಎತ್ತಿ ನೋಡಿದಳು. ಸೂರಜ್ ತೇಲಾಡುತ್ತಾ ಬಂದವನೇ ಅವಳ ಪಕ್ಕ ಕುಳಿತ. ಅವನು ಕುಡಿದಿದ್ದ ಎಂದು ತಿಳಿದೊಡನೆ ಮುಖ ತಿರುವಿದಳು ಧಾತ್ರಿ. ಹಲೋ, ಹೇಗಿದ್ದೀಯಾ? ಊಟ ತಿಂಡಿ ಎಲ್ಲ ಸರಿಯಾಗಿ ಆಗ್ತಾ ಇದೆಯಾ ಚಿನ್ನಾರಿ? ತೊದಲಿದ ಧಾತ್ರಿ ಅವನಿಗೆ ಕೈ ಮುಗಿದು, ಪ್ಲೀಸ್ ಸೂರಜ್, ನನ್ನ ಬಿಟ್ಟು ಬಿಡು, ನನ್ನ ಪಪ್ಪನ ಮನೆಗೆ ಹೋಗ್ತೀನಿ ಅಳುತ್ತಾ ಹೇಳಿದಳು. ಅವನು ಗಹಗಹಿಸಿ ನಗುತ್ತಾ, ವಾಟ್, ನಿನ್ನ ಬಿಡೋದಾ? ಓಕೆ ಬಿಡ್ತೀನಿ, ಬಟ್ ನಂದೊಂದು ಕಂಡೀಷನ್ ಎಂದಾಗ ಕಣ್ಣಗಲಿಸಿ ಅವನತ್ತ ನೋಡಿದಳು. ನನ್ನ ಮದುವೆ ಆಗು ಎಂದ. ಸೂರಜ್ ಗಟ್ಟಿಯಾಗಿ ಕಿರುಚಿದಳು. ಅವಳನ್ನೇ ಕೋಪದಿಂದ ನೋಡಿದವ ಅವಳ ಕೈ ಹಿಡಿದು, ಯಾಕೆ, ನಾನು ನಿನ್ನ ಆ ಗಂಡನಿಗಿಂತ ಕೆಟ್ಟದಾಗಿದ್ದೀನಾ? ಅವಳ ಮುಖದ ಬಳಿ ಮುಖ ತಂದು ಕೇಳಿದ. ಸೂರಜ್, ನನ್ನ ಗಂಡನ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನಿರಲ್ಲ, ಅವರು ದೇವರು ಕಣೋ, ಹಲ್ಲು ಮಸೆದಳು. ಓಕೆ, ಮದುವೆ ಬೇಡ, ನಿಮ್ಮಪ್ಪನ ಆಸ್ತಿ ಅರ್ಧ ನನ್ನ ಹೆಸರಿಗೆ ಬರೆಯೋ ಕೇಳು ಅಂದ. ಕ್ಷಣ ವಿಚಲಿತಳಾದಳು ಧಾತ್ರಿ. ಸೂರಜ್ ಗಂಟಲು ಒಣಗಿತ್ತು ಅವಳಿಗೆ. ಅಂದರೆ ನೀನು ನನ್ನ ಆಸ್ತಿ ತಡೆ ತಡೆದು ಹೇಳುತ್ತಿದ್ದವಳ ತಡೆದು, ಎಸ್ ಎಸ್ ಧಾತ್ರಿ, ನನಗೆ ದುಡ್ಡು ಬೇಕು, ಅದಕ್ಕೆ ನಿನ್ನ ಹಿಂದೆ ಬಿದ್ದಿದ್ದೆ. ಬಟ್ ಏನೇನೋ ಆಯಿತು. ನಿನ್ನ ಮದುವೆ ಆದ ವಿಷಯ ಗೊತ್ತಾಗ್ತಿದ್ದಾಗೆ ಏನಾದರೂ ಮಾಡಿ ನಿನ್ನ ಅವನನ್ನು ಬೇರೆ ಮಾಡಬೇಕು ಅಂದ್ಕೊಂಡೆ. ಬಟ್ ನೀನೇ ಅವನ್ನ ಬಿಟ್ಟು ಬಂದೆ. ನನಗೂ ಇದೇ ಬೇಕಾಗಿತ್ತು. ಅವನು ನಿನಗೆ ಫೋನ್ ಮಾಡ್ತಾನೆ ಅಂತಾನೆ ನಿನ್ನ ಫೋನ್ ಎತ್ಕೊಂಡು ನಾನು ಅಂದ್ಕೊಂಡ ಹಾಗೆ ಅವನು ಕಾಲ್ ಮಾಡ್ದ. ಆದರೆ ಬೇಕು ಅಂತಾನೆ ನಿನ್ನ ಬಗ್ಗೆ ಸುಳ್ಳು ಹೇಳಿದೆ. ಆ ನಿನ್ನ ಮೊಬೈಲ್ ಸಿಮ್ನ ಚೇಂಜ್ ಮಾಡಿದ್ದು ನಾನೇ ಎಂದ ಕುಹಕದ ನಗೆ ಬೀರುತ್ತಾ. ಈಗ ಧಾತ್ರಿಗೆ ಎಲ್ಲವೂ ಸ್ಪಷ್ಟವಾಗಿತ್ತು. ಕುಸಿದು ಕುಳಿತಳು. ಅವಳ ಜಗಾಲವೇ ಅಡಗಿ ಹೋಗಿತ್ತು. ಧನು ಧನು ಎಂದು ಮನಸ್ಸಲ್ಲೇ ಕರೆದಳು. ಅವಳ ಕಣ್ಮುಂದೆ ಧನುಷ್ ನಗುತ್ತಾ ನಿಂತಂತೆ ಭಾಸವಾಯಿತು. ಸೂರಜ್ನ ಕೆನ್ನೆಗೆ ಹೊಡೆಯಬೇಕೆಂದು ರೋಷದಿಂದ ಎದ್ದಳು. ಆದರೆ ಅವನಾಗಲೇ ನೆಲಕಂಡಿದ್ದ. ಅವನ ಚೇಲ ಅವನ ಕೈ ಹಿಡಿದು ಮೇಲಕ್ಕೆ ಎತ್ತುತ್ತಿದ್ದ. ಈಗ ಧಾತ್ರಿಗೆ ಏನು ಮಾಡಬೇಕೆಂಬುದೇ ತಿಳಿಯದಾಗಿತ್ತು. ಧಾತ್ರಿ ಎಂದು ಸರಿ ರಾತ್ರಿ ಬೆಚ್ಚಿ ಎದ್ದು ಕುಳಿತ ಧನುಷ್ ಮೈಯೆಲ್ಲ ಬೆವರಿತ್ತು. ಕೆಟ್ಟ ಕನಸು ಕಂಡಿದ್ದ. ಧಾತ್ರಿ ಹೋದ ಮೇಲೆ ಸರಿಯಾಗಿ ನಿದ್ದೆ ಮಾಡುತ್ತಿರಲಿಲ್ಲ. ಧನುಷ್ ಯಾವಾಗಲೂ ಅವಳ ಬಗ್ಗೆ ಚಿಂತಿಸುತ್ತಿದ್ದವ ಬೆಳಗಿನ ಜಾವಕ್ಕೆ ಕಣ್ಮುಚ್ಚುತ್ತಿದ್ದ. ಗಡಿಯಾರ 2 ತೋರಿಸುತ್ತಿತ್ತು. ಎದ್ದು ನೀರು ಕುಡಿದು ಮಂಚದ ಮೇಲೆ ಕುಳಿತ. ಲೇ ಬೇತಾಳ, ಯಾಕೆ ಹೀಗೆ ಮಾಡಿದೆ? ನೀನು ನನ್ನ ಬಿಟ್ಟು ಹೋಗಿದ್ದೀಯಾ ಅಂದರೆ ನನಗೆ ಈಗಲೂ ನಂಬೋಕ್ಕಾಗ್ತಿಲ್ಲ ಕಣೆ. ಬಂದ್ಬಿಡೆ, ನಿನ್ನ ಮುದ್ದಾಡಬೇಕು, ನಿನ್ನ ಜೊತೆ ಮಾತಾಡಬೇಕು ಅಂತ ಅನಿಸ್ತಿದೆಯೇ? ನಿಜವಾಗ್ಲೂ ನೀನು ನನ್ನ ಪ್ರೀತಿಸ್ತಿಲ್ವಾ? ಮತ್ತೇಕೆ ನಾನು ನಿನ್ನ ಮುದ್ದಾಡಬೇಕಾದ್ರೆ ಸುಮ್ಮನಿದ್ದೆ? ಇಲ್ಲ, ನೀನು ನನ್ನ ಪ್ರೀತಿಸ್ತಿದ್ದೀಯಾ ನಂಗೊತ್ತು. ಒಂದೇ ಒಂದು ಸಲ ನನ್ನೆದುರು ಬಾ, ನಿನ್ನ ಮಡಿಲಲ್ಲಿ ಮಲ್ಕೊಂಡು ತೃಪ್ತಿ ಆಗುವಷ್ಟು ಅಳ್ತೀನಿ. ಆಮೇಲೆ ನಿನಗೆ ಹೇಗೆ ಬೇಕೋ ಹಾಗೆ ಮಾಡು ಎಂದು ಧಾತ್ರಿ ಫೋಟೋ ಹಿಡಿದು ಅಳುತ್ತಾ ಹೇಳಿದ. ಬಹುಶಃ ಇನಿಯನ ಮನದ ಮಾತು ಧಾತ್ರಿಗೂ ಕೇಳಿಸಿರಬೇಕು. ಎದೆಯಲ್ಲೇನೋ ಸಂಕಟವಾದಂತಾಗಿ ಮುಖ ಕಿವುಚಿ ಎದ್ದಳು. ಸುತ್ತಲಿನ ಕತ್ತಲು ನೋಡಿ ಭಯಗೊಂಡಳು. ಕೈಕಾಲಿಗೆ ಹಗ್ಗ ಕಟ್ಟಿದ್ದರಿಂದ ಅಸಾಧ್ಯವಾದ ನೋವಿತ್ತು. ಆದರೂ ತನ್ನಿನಿಯನ ನೆನಪು ಅವಳ ನೋವನ್ನು ಮಾಯಗೊಳಿಸಿತು. ಧನು ಧನು, ಎಲ್ಪ್ ಎಲ್ಪ್ ಎನ್ನುತ್ತಾ ತೊದಲುತ್ತಲೇ ಮೆಲ್ಲನೆ ಜಾರಿದಳು. ಧನು ಧನು. ಜಾನಕಮ್ಮ ತೋಟದ ಕಡೆ ದಾಪುಗಾಲಿಕ್ಕುತ್ತಾ ಬಂದವರು ಧನುಷ್ನ ನೋಡಿ ಕ್ಷಣ ನಿಂತರು. ಧನುಷ್ ಅದೇ ಸೀಬೆ ಮರದ ಕೆಳಗೆ ಮಂಡಿ ಒಳಗೆ ತಲೆ ಇಟ್ಟು ಕುಳಿತಿದ್ದ. ಧನು ಸ್ವಲ್ಪ ಗಟ್ಟಿಯಾಗಿ ಕರೆದರು. ಅಮ್ಮನ ದನಿಗೆ ಎಚ್ಚೆತ್ತವ ತಲೆ ಎತ್ತಿ ನೋಡಿದ. ಅವನನ್ನೇ ತದೇಕಚಿತ್ತವಾಗಿ ನೋಡುತ್ತಿದ್ದರು. ಅಮ್ಮನ ನೋಡಿ ಕಣ್ಣೊರೆಸಿಕೊಳ್ಳುತ್ತಾ ಏನಮ್ಮ ಇಲ್ಲಿಯವರೆಗೂ ಕೇಳಿದ. ಧನು, ನೀ ನನಗೆ ಸುಳ್ಳು ಹೇಳಲ್ಲ ಅಲ್ವಾ? ಹೇಳು, ಧಾತ್ರಿ ಎಲ್ಲಿ? ಅವಳು ಯಾಕೆ ನೀನು ಬಿಟ್ಟು ಹೋದ್ಲು? ಕಣ್ಣು ಕಿರಿದು ಮಾಡುತ್ತಾ ಕೇಳಿದರು. ಅಮ್ಮ ಅದು ನೋಡು, ನಾನು ನಿನ್ನ ಅಮ್ಮ ಕಣೋ, ಸುಳ್ಳು ಮಾತ್ರ ಹೇಳಬೇಡ ಎಂದರು ನೇರವಾಗಿ. ಇನ್ನು ಅವರಿಂದ ಮುಚ್ಚಿಡಲಾಗಲಿಲ್ಲ. ಎಲ್ಲವನ್ನು ಹೇಳಿದ. ಮದುವೆ ಆದಾಗಿನಿಂದ ಇಲ್ಲಿಯವರೆಗೂ ನಡೆದ ಎಲ್ಲವನ್ನು ಅಮ್ಮನ ಮಡಿಲಲ್ಲಿ ಮಲಗಿ ಅಳುತ್ತಾ ಹೇಳಿದ. ದೀರ್ಘ ಉಸಿರನ್ನು ಹೊರತಬ್ಬಿದ ಜಾನಕಮ್ಮ, ಧನು ನಿಂಗ್ಯಾಕೋ ಇದೆಲ್ಲ ಮೊದಲೇ ಹೇಳಲಿಲ್ಲ? ಅವಳನ್ನು ದೇವತೆ ಅನ್ಕೊಂಡಿದ್ನಲ್ಲೋ, ನನ್ನ ಮಗನ ಜೀವನದ ಜೊತೆ ಹಾಗೆಲ್ಲ ಆಟ ಆಡ್ಬಿಟ್ಲಾ? ಕೋಪವಿತ್ತು ಅವರ ಮಾತಲ್ಲಿ. ಅಮ್ಮ, ಧಾತ್ರಿ ಒಳ್ಳೆಯವಳೆ ಅಮ್ಮ, ಏನೋ ಮಾಡೋಕೆ ಹೋಗಿ ಏನೋ ಮಾಡಿದ್ಲು ಅಷ್ಟೇ. ಆದರೆ ಈಗೀಗ ಅವಳು ನನ್ನ ಜೊತೆ ಚೆನ್ನಾಗಿ ಇದ್ಲು. ಆದರೆ ಅವತ್ತು ಅರಣಿ ವಿಷಯದಲ್ಲಾದುದನ್ನು ಮನಸ್ಸಲ್ಲೇ ಇಟ್ಟುಕೊಂಡು ಹೀಗೆ ಮಾಡಿದ್ದಾಳೆ. ಆದರೆ ಅವಳು ಬೇಗ ವಾಪಸ್ ಬರ್ತಾಳಮ್ಮ ಎಂದ ಮಗನ ಮುಖ ನೋಡಿದರು. ಅಲ್ಲಿರುವ ವಿಶ್ವಾಸ ಅವರನ್ನು ಬೇರೆ ಮಾತಾಡದಂತೆ ತಡೆದಿತ್ತು. ಅಮ್ಮ ನಿಂಗೆ ಇದೆಲ್ಲ ತಡವರಿಸಿದ.
ಇದು ನಿನ್ನ ರೂಮ್ನಲ್ಲಿ ಸಿಕ್ತು, ಚೇತು ಓದಿದ್ಲು ಎಂದು ಕಾಗದದ ತುಂಡೊಂದನ್ನು ತೋರಿಸಿದರು. ಧಾತ್ರಿ ಮನೆ ಬಿಟ್ಟು ಹೋಗುವಾಗ ಬರೆದಿದ್ದು, ಆದರೆ ಇದನ್ನು ನೋಡಿರಲಿಲ್ಲ. ಗಾಳಿಗೆ ಮಂಚದ ಅಡಿ ಸೇರಿತ್ತು. ಏನು ಮಾತಾಡದೆ ಮನೆ ಸೇರಿದ. ತಗೋ ಎನ್ನುತ್ತಾ ಊಟದ ತಟ್ಟೆಯೊಂದಿಗೆ ಸೂರಜ್ನ ಚೇಳ ಬಾಗಿಲ ಸರಿಸಿ ಒಳ ಬಂದಾಗ ಧನುಷ್ ನೆನೆದು ಅಳುತ್ತ ಕುಳಿತವಳು ತಲೆ ಎತ್ತಿದಳು. ರಾಕ್ಷಸನಂತೆ ಕಂಡ ಅವನು ಅವಳ ಬಳಿ ಬಂದು ಕೈ ಬಿಡಿಸುತ್ತಾ ಊಟ ಮಾಡು ಎಂದ ಕರ್ಕಶವಾಗಿ. ಸುಮ್ಮನೆ ಕುಳಿತಳು ಧಾತ್ರಿ. ಅವಳಿಗೀಗ ಏನು ಬೇಡವಾಗಿತ್ತು. ಕೈಕಾಲುಗಳು ಅಸಾಧ್ಯವಾಗಿ ನೋಯುತ್ತಿದ್ದವು. ಸರಿಯಾಗಿ ನಿದ್ದೆ ಇಲ್ಲದೆ ಕಣ್ಣುಗಳು ಬಾತಿದ್ದವು. ಊಟ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಮೆಲ್ಲನೆ ಕೈ ಮುಂದೆ ಸರಿಸಿದಳು. ಊಟ ಗಂಟಲಿಗಿಳಿಸಿದಾಗ ಗಂಟಲೆಲ್ಲ ಸಿಕ್ಕಿತ್ತು. ಕೆಮ್ಮಿದಳು. ಸೂರಜ್ನ ಚೇಳ ನೀರು ತರಲು ಹೊರಹೋದ. ಟೇಬಲ್ ಮೇಲೆ ಅವನು ಮರೆತ ಫೋನ್ ಅನಾಥವಾಗಿತ್ತು. ಆಗಲೇ ಧಾತ್ರಿ ಏನೋ ನೆನೆದವಳಂತೆ ಅವನ ಫೋನ್ ಹಿಡಿದು ನಂಬರ್ ಡಯಲ್ ಮಾಡಿದಳು. ಅತ್ತಲಿನ ಧ್ವನಿಗೆ ಅವಳ ಮುಖ ಅರಳಿತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.